ಬಾಲಿವುಡ್ ನಟಿ shilpashetty ರಂಭಾಪುರಿ ಮಠಕ್ಕೆ ರೋಬೋಟಿಕ್ ಆನೆಯನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. chikkamagaluru ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಿನಲ್ಲಿ ರಂಭಾಪುರಿ ಶ್ರೀ ರೋಬೋಟಿಕ್ ಆನೆಯನ್ನ ಉದ್ಘಾಟಿಸಿದ್ದಾರೆ. ಈ ಆನೆ ನೋಡಲು ಸೇಮ್ ನಿಜವಾದ ಆನೆಯಂತೆ ಕಾಣುವ ರೋಬೋಟಿಕ್ ಎಲಿಫೆಂಟ್ ಹಲವು ವಿಶೇಷತೆಯನ್ನ ಹೊಂದಿದೆ. ಸದಾ ಕಿವಿ, ತಲೆ, ಸೊಂಡಿಲು ಹಾಗೂ ಬಾಲವನ್ನ ಅಲುಗಾಡಿಸುತ್ತಿರುವ ಆನೆ ಎಲ್ಲರ ಗಮನ ಸೆಳೀತಾ ಇದೆ. ನೋಡಿದ ಕೂಡಲೇ ನಿಜವಾದ ಆನೆಯಂತೆಯೇ ಭಾಸವಾಗುವ ಈ ಆನೆ ಪಂಚಪೀಠಗಳಲ್ಲಿ ಮೊದಲ ಪೀಠವಾದ ರಂಭಾಪುರಿ ಮಠದ ಹಸ್ತಾಂತರವಾಗಿದೆ. ರಂಭಾಪುರಿ ಮಠ ಈ ವಿಶೇಷ ಆನೆಯ ಆಗಮನಕ್ಕೆ ಸಾಕ್ಷಿಯಾಗಿದೆ.
ಅಣ್ಣ ಸ್ವಲ್ಪ ಹಿಂದ್ ಬರ್ರಿ ಅಣ್ಣ. ಅಣ್ಣ ಹಿಂದ್ ಬರೋಣ.
ಹಿಂದ್ ಬರ್ರಿ, ಹಿಂದ್ ಬರ್ರಿ,
ಮೊಬೈಲ್ ಮೊಬೈಲ್ ಅಣ್ಣ.
ಹಲೋ,
ಅಣ್ಣ ಸ್ವಲ್ಪ ಹಿಂದೆ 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 ವಿಡಿಯೋಗ್ರಾಫರ್ ಹಿಂದೆ.
ಹಿಂದ್ ಬರ್ರಿ ಅಣ್ಣ.
ಅಣ್ಣ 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 ಮೊಬೈಲ್ ಕ್ಯಾಮ್ರಾ ಹಿಂದ್ ಬರೋಣ ಸ್ವಲ್ಪ.
ಚೂರು ಸರ್ಕಳ್ರಿ.
ಉದ್ದು ಉದ್ದುಡಿ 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 ಅಷ್ಟೇ, ಇನ್ನೇ ಮಾಡ್ತೀವಿ.
ಸ್ವಲ್ಪ ಈ ಕಡೆ ಬರ್ರಿ ಸರ್, ಬರ್ರಿ ಸರ್.
ಅಣ್ಣ ಹಿಂದ್ ಬರ್ರಿ ಅಣ್ಣ, ಹಿಂದ್ ಬರ್ರಿ.
ಕೂತ್ಕೊಳ್ರಿ, ಯಾರು ಯಾರು ಇದು ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ರಿ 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 ನೀವು. ಸಾರಿ ಸಾರಿ,
ಆಯ್ತಣ್ಣ, ಆಯ್ತು. ಅಜಾರ ಒಂದ್ ಸ್ವಲ್ಪ ಈ ಕಡೆ, ಒಂದ್ ಸ್ವಲ್ಪ
ಒಂದರ ತಗೊಳ್ಳೋದು ಒಂದು.
ಬುದ್ಧಿ ಬುದ್ಧಿ ಇಲ್ಲಿ ನೋಡ್ರಿ.
ಏ ಕೈ ಎತ್ತಿ.
ಅಜಾರ ಇಲ್ಲಿ ನೋಡ್ರಿ.